ಧಿಕ್ಕಾರ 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 ತಾಲೂಕ್ ಪಂಚಾಯತಿ ಧಿಕ್ಕಾರ ಕಂಡ ಊರ ಒಬ್ಬರ ಇಬ್ರು ಹೆಸರಿಲ್ಲ ಕಂಡ ಊರ.
ಮಂದಿ ಈಗ ಐದು ಮಂದಿ ಇದಾರೆ, ಮೂರು ಮಂದಿ ಮನ್ಯಾಗ ಅದಾರ. ಎಮ್ ಎಲ್ ಎ ಮನೆ ನೂರ ಮೂವತ್ತೇಳು ಮನೆ ಬಂದಿವ್ರಿ ನಮ್ಮ ಸಿಬ್ಬಂದಿ ಜಿ ಪಿ ಎಸ್ ಮಾಡಿ ಕಳ್ಸ್ಯಾರ ರೀ ಅವು ಯಾಕೆ ಪಾಸ್ ಆಗೋದು ನಮ್ಗೆ ಅದು ಬೇಕಾಯ್ತು ಮಂದಿ
ಹಾಂ ರೀ ಮತ್ತೇನಾಗೈತೆ ರೀ?
ಎರಡನೇದ ಐದು ವರ್ಷ ಆತ್ರಿ, ಇವು ದನಗಳ ಸೈಡ್ ಒಂದು ಪಾಸ್ ಆಗಿಲ್ಲ ರೀ ಏನು ಮ್ಯಾಗಿಂದ ಬಂದಿಲ್ಲೋ ಏನು ಇವರು ಹಾಕಿಲ್ಲೋ ನಮ್ಗೆ ಏನು ಗೊತ್ತಾಗಿಲ್ಲ.
ಮತ್ತು ರೀ?
ಮುಂದೆ ಪಬ್ಲಿಕ್ ಅವು ಸಾರ್ವಜನಿಕ ಕೆಲಸ ಅವು ಅವು ಯಾವ ಒಂದು ಚಾಲೂ ಇಲ್ಲ ರೀ
ಪಂಚಾಯತಿಯವ್ರನ್ನ ನರೇಗಾ ಒಳಗೆ ನಿಮ್ಗೇನು ಕೆಲಸ ಕೊಡ್ತಾ ಇದಾರೋ ಅಥವಾ ಜೆ ಸಿ ಬಸ್ ಹತ್ತಾ ಇದಾರೆ ಏನು ರೀ?
ಹಾಂ ನರೆ ಒಳಗಿಲ್ಲ ರೀ ಕೆಲಸ ಕೊಡ್ತಾರಲ್ಲ.
ಕೊಡ್ತಾರೆ.
ಹ್ಞೂ ಏ ಯಾವ್ದೇನ ಇಲ್ಲ ರೀ ಕಮಿಷನ್ ಗಿಮಿಷನ್ ಯಾವಿಲ್ಲ
ಏನು ಕಮಿಷನ್ ಕದ ಏನು ಬೆಡ್ಕಿಡ್ತಾ ಇದಾರೆ ಮನೆಗೆ ಹಾಂ ರೀ ಈಗ ನಿಮ್ಗೆ ಏನು ಆಗ್ಬೇಕಾಗೈತೆ ರೀ?
ಈಗ ನಮಗೆ ನೂರ ಮೂವತ್ತೇಳು ಮನೆ ಪಾಸ್ ಆಗ್ಬೇಕಾಗಿತ್ತು
ಯಾವಾಗ ಯಾವಾಗ ಮನೆ ಪಾಸ್ ಆಗಿದ್ದು ರೀ?
ದನಗಳು ಸೆಟ್ ರೀ.
ಯಾವ ಯಾವ ವರ್ಷದಾಗ ರೀ ಅಣ್ಣ ಇವ್ರು ಬಂದಾಗ ಅದಕ್ಕೆ ಇದಕ್ಕೆ ಬಿಫೋರ್ ರೀ?
ಕಾಗೆ ಅವ್ರು ಬಂದಾರ.
ಇವ್ರು ಬಂದಾಗ.
ಆಚೆ ಬಂದವರು.
ಹಾಂ ಹಾಂ ರೀ
ಬಂದ ಮನೆ ಹಾಕಿ ಅವು ಜಿ ಪಿ ಎಸ್ ಮಾಡಿ ಕ್ಯಾನ್ಸಲ್ ಮಾಡ್ಯಾರ. ಯಾಕೆ ಕ್ಯಾನ್ಸಲ್ ಮಾಡ್ಯಾವ, ನಿತ್ತಾವ ಹೋಗ್ಯಾವ ನಮಗೆ
ಅದಕ್ಕೆ ಆಯ್ತು ರೀ. ಇವ್ರು ಪಿ ಡಿ ಅವ್ರು ಏನು ಹೇಳ್ತಾ ಇದಾರೆ ಅದಕ್ಕೆ ರೀ?
ನಾವು ತಾಲೂಕು ಪಂಚಾಯತ್ ಪಾಸ್ ಮಾಡಿರ್ತೇವೆ
ತಾಲೂಕು ಪಂಚಾಯತ್ ತಾಲೂಕು ಪಂಚಾಯತ್ ಅವ್ರನ್ನ ಕೇಳಿರಿ.
ಅವ್ರು ವಾಲಿ ಸಾಹೇಬ್ರು ಕೇಳಿದ್ರೆ ಅವ್ರ ವಾಲಿ ಸಾಹೇಬ್ರು ಬಂದ ಗ್ರಾಮ ಸಭೆ ತೊಗೊಂಡು ಹೋಗ್ಯಾರ
ಹಾಂ ಹಾಂ ನಿಮ್ಮ ಹೆಸ್ರೇನು ರೀ?
ಜ್ಯೋತಿಬಾ ಅಮೃತ್ ಸೂರ್ಯವಂಶಿ.